ಸ್ನೇಹಿತರೆ, ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ. ಶ್ರೀಕೃಷ್ಣಾಶ್ರಯ ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಶಿವನ ಸಮುದ್ರದಲ್ಲಿರುವ gaganachukki barachukki ಜಲಪಾತಗಳನ್ನು ನೋಡಿ ಕಣ್ತುಂಬಿಕೊಂಡಿರಬಹುದು. ಆದರೆ ಆ ಜಲಪಾತಗಳು ಹೇಗೆ ಸೃಷ್ಟಿಯಾದವು, ಏಕೆ ಎರಡು ಜಲಪಾತಗಳು ದೂರ ಇವೆ, gaganachukki ಹಾಗೂ barachukki ಅಂತ ಹೆಸರು ಬರಲು ಕಾರಣವೇನು ಅಂತ ತಿಳಿದುಕೊಂಡಿರುವುದಿಲ್ಲ. ಮಿತ್ರರೇ, ಈ ವಿಡಿಯೋದಲ್ಲಿ ಶಿವನ ಸಮುದ್ರದಲ್ಲಿರುವ gaganachukki ಹಾಗೂ barachukki ಜಲಪಾತಗಳ ಬಗ್ಗೆ ಕೆಲ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ಜಲಪಾತಗಳ ಸೃಷ್ಟಿಯ ಹಿಂದಿರುವ ನಮ್ಮ ಜೀವನದಿ ಕಾವೇರಿ ಉಗಮ ಸ್ಥಾನದಿಂದ ಹಿಡಿದು ಇಲ್ಲಿಯವರೆಗೆ ಹರಿದು ಬರುವ ದಾರಿ ಹಾಗೂ ಈ ಸುಂದರವಾದ ಜಲಪಾತಗಳ ಸೃಷ್ಟಿಸಿರುವ ಪರಿಯನ್ನು ನೋಡೋಣ. ಸ್ನೇಹಿತರೆ, ಸಕಲ ಜೀವ ಸಂಕುಲಗಳಿಗೂ ಜೀವನಾಡಿಯಾಗಿರುವ ಮಾತೆ ಕಾವೇರಿ ತಲಕಾವೇರಿಯಲ್ಲಿರುವ ಬ್ರಹ್ಮಗಿರಿ ಬೆಟ್ಟದಲ್ಲಿ ಉಗಮವಾಗಿ ಹಾಗೆಯೇ ಮುಂದೆ ಸಾಗಿ ಭಾಗಮಂಡಲದಲ್ಲಿ ಗೋಚರವಾಗುತ್ತದೆ. ಈ ಸ್ಥಳದಲ್ಲಿ ಕನ್ನಿಕೆ ಮತ್ತು ಸುಜ್ಯೋತಿ ಎಂಬ ನದಿಗಳು ಕಾವೇರಿ ನದಿಯ ಜೊತೆ ಸೇರಿ ತ್ರಿವೇಣಿ ಸಂಗಮವಾಗುತ್ತದೆ. ನಂತರ ಬೆಟ್ಟ ಗುಡ್ಡಗಳ ನಡುವೆ ದಟ್ಟ ಅಡವಿಯಲ್ಲಿ ಸಾಗಿ ಸಮತಟ್ಟಾದ ಪ್ರದೇಶವನ್ನು ಪ್ರವೇಶಿಸಿ ಚುಂಚನಕಟ್ಟೆ ಜಲಪಾತವನ್ನು ಸೃಷ್ಟಿ ಮಾಡುತ್ತದೆ. ಇದರ ಮುಂದೆ ಹೇಮಾವತಿ ನದಿಯು KRS ಅಣೆಕಟ್ಟಿನ ಸ್ವಲ್ಪ ಹಿಂದೆ ಬಂದು ಕಾವೇರಿಯನ್ನು ಸೇರುತ್ತದೆ. ಹೇಮಾವತಿ ಹಾಗೂ ಕಾವೇರಿ ಸಂಗಮದ ನಂತರ ಕೃಷ್ಣರಾಜಸಾಗರ ಅಣೆಕಟ್ಟನ್ನು ತಲುಪುತ್ತದೆ. ಅಣೆಕಟ್ಟನ್ನು ದಾಟಿ ಮುಂದೆ ಸಾಗಿ ಶ್ರೀರಂಗಪಟ್ಟಣದ ಬಳಿ ಎರಡು ಭಾಗವಾಗಿ ದ್ವೀಪವನ್ನು ನಿರ್ಮಿಸುತ್ತದೆ. ಇಲ್ಲಿ ನೀವು ನೋಡುತ್ತಿರಬಹುದು ಸ್ನೇಹಿತರೆ, ಸುತ್ತಲೂ ನೀರು ಹರಿಯುತ್ತಿರುವುದನ್ನು, ಮಧ್ಯದಲ್ಲಿರುವುದೇ ಶ್ರೀರಂಗಪಟ್ಟಣ. ಈ ರೀತಿ ಮುಂದೆ ಸಾಗುತ್ತಾ ಹೋಗುವ ಕಾವೇರಿ ತಿರುಮಕೂಡಲ ನರಸೀಪುರದ ಬಳಿ ಕಬಿನಿ ಅಥವಾ ಕಪಿಲೆಯನ್ನು ತನ್ನ ಒಡಲಾಳಕ್ಕೆ ಸೇರಿಸಿಕೊಂಡು ಮುಂದೆ ಹರಿಯುತ್ತಾಳೆ. ಅಂದರೆ ಇಲ್ಲಿ ಕಬಿನಿ ನದಿ ಬಂದು ಕಾವೇರಿ ನದಿಗೆ ಸೇರಿಕೊಳ್ಳುತ್ತದೆ. ಎರಡು ನದಿಗಳು ಒಂದಾಗಿ ಹರಿದು ಮುಂದೆ ಮುಡುಕುತೊರೆ ತಲಕಾಡಿನಲ್ಲಿ ತೀಕ್ಷ್ಣ ಹಾಗೂ ಇಕ್ಕಟ್ಟಿನ ತಿರುವುಗಳಲ್ಲಿ ಹಾಯ್ದು ಮುಂದೆ ಸಾಗುತ್ತಾ ಸಾಗುತ್ತಾ ತನ್ನ ವಿಸ್ತಾರವನ್ನು ಹೆಚ್ಚಿಸಿಕೊಂಡು ಶಿವನ ಸಮುದ್ರವನ್ನು ತಲುಪಿ ಮತ್ತೆ ಇಲ್ಲೂ ಕೂಡ ಎರಡು ಭಾಗವಾಗಿ ಶಿವನ ಸಮುದ್ರ ದ್ವೀಪವನ್ನು ನಿರ್ಮಿಸುತ್ತದೆ. ಇಲ್ಲಿ ಶಿವನ ಸಮುದ್ರ ಜಲಪಾತಗಳು ಅಂದರೆ gaganachukki ಹಾಗೂ barachukki ಜಲಪಾತಗಳು ಸೃಷ್ಟಿಯಾಗಿರುವುದು.
ಸ್ನೇಹಿತರೆ, ಮೊದಲೇ ಹೇಳಿದಂತೆ ಇಲ್ಲಿ ಕಾವೇರಿ ನದಿಯು ಎರಡು ಭಾಗವಾಗಿ ಪೂರ್ವ ಹಾಗೂ ಪಶ್ಚಿಮ ದಿಕ್ಕಿಗೆ ಪ್ರತ್ಯೇಕವಾಗಿ ಹರಿಯುತ್ತದೆ. ಪಶ್ಚಿಮ ಭಾಗವಾಗಿರುವ ನದಿಯು ಅವಳಿ ಜಲಪಾತಗಳನ್ನು ಸೃಷ್ಟಿ ಮಾಡುತ್ತದೆ, ಅದೇ gaganachukki ಜಲಪಾತ. ಮತ್ತು ಪೂರ್ವ ಭಾಗವಾಗಿರುವ ನದಿ barachukki ಜಲಪಾತವನ್ನು ಸೃಷ್ಟಿ ಮಾಡುತ್ತದೆ. ಗೆಳೆಯರೇ, ಮೊದಲಿಗೆ gaganachukki ಜಲಪಾತದ ಬಗ್ಗೆ ನೋಡೋಣ. gaganachukki ಜಲಪಾತದಲ್ಲಿ ಎರಡು ಕವಲುಗಳಲ್ಲಿನ ನೀರು ಸುಮಾರು 90 ಮೀಟರ್ ಆಳಕ್ಕೆ ಜಿಗಿದು ನಯನ ಮನೋಹರವಾದ ನೋಟವನ್ನು ನೀಡುತ್ತದೆ. gaganachukki ಎಂಬ ಹೆಸರಿನ ಮೂಲದ ಬಗ್ಗೆ ನೋಡುವುದಾದರೆ ಇದು ಸ್ಥಳೀಯ ಹಾಡು ಭಾಷೆಯಿಂದ ಹುಟ್ಟಿದೆ. ಗಗನಚುಕ್ಕಿಯನ್ನು ಬಿಡಿಸಿದರೆ ಗಗನ ಎಂದರೆ ಆಕಾಶ ಹಾಗೂ ಚುಕ್ಕಿ ಎಂದರೆ ಬಿಂದು ಅಥವಾ ಹನಿ ಎಂದು ಅರ್ಥೈಸಬಹುದಾಗಿದೆ. ಈ ಜಲಪಾತವನ್ನು ನೋಡಿದಾಗ ನೀರು ಆಕಾಶದಿಂದಲೇ ನೇರವಾಗಿ ಭೂಮಿಗೆ ಧುಮುಕಿ ಬರುವ ಹಾಗೆ ಮನಸ್ಸಿಗೆ ಭಾಸವಾಗುತ್ತದೆ. ಆದ್ದರಿಂದ ಇದಕ್ಕೆ gaganachukki ಎಂಬ ಹೆಸರು ಬಂದಿದೆ. ಹಾಗೂ ಈ ಜಲಪಾತಕ್ಕೆ ಗಂಗರಾಜಮಡು ಎಂಬ ಹೆಸರು ಸಹ ಇದೆ. ಏಕೆಂದರೆ 16ನೇ ಶತಮಾನದಲ್ಲಿ ಆಳುತ್ತಿದ್ದ ಗಂಗವಂಶದ ರಾಜ ಎರಡನೇ ಗಂಗರಾಜ ತನ್ನ ಅಳಿಯಂದರಿಂದ ಯುದ್ಧದಲ್ಲಿ ಸೋತು ಬೇಸರಗೊಂಡು ಕುದುರೆ ಮೇಲೇರಿ ಈ ಜಲಪಾತದಲ್ಲಿ ಬಿದ್ದು ಮೃತನಾದನೆಂಬ ಪ್ರತೀತಿ ಇದೆ. ಇನ್ನು ಇದರ ಸಮೀಪದಲ್ಲಿ ಜಲವಿದ್ಯುತ್ ಕೇಂದ್ರವಿದೆ. ಇದು 1902ರಲ್ಲಿ ಸ್ಥಾಪನೆಗೊಂಡು ಏಷ್ಯಾದಲ್ಲೇ ಪ್ರಥಮ ಬಾರಿಗೆ ಜಲವಿದ್ಯುತ್ ಉತ್ಪಾದಿಸಿದ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸ್ನೇಹಿತರೆ, ಇಷ್ಟು gaganachukki ಬಗ್ಗೆ ಇರುವ ಸಂಕ್ಷಿಪ್ತ ವಿವರ. ಈಗ barachukki ಬಗ್ಗೆ ನೋಡೋಣ. ಗೆಳೆಯರೇ, gaganachukki ಜಲಪಾತವು ಎತ್ತರ ಸ್ಥಾನದಿಂದ ಧುಮುಕಿದರೆ barachukki ಧುಮುಕುವ ಎತ್ತರ ಸ್ಥಾನ ಸ್ವಲ್ಪ ಕಡಿಮೆ. ಅಂದರೆ ಇದು 69 ಮೀಟರ್ ಎತ್ತರದಿಂದ ಧುಮುಕುತ್ತದೆ. ಆದರೆ ಇದರ ವಿಸ್ತಾರ gaganachukki ಜಲಪಾತಕ್ಕಿಂತ ದೊಡ್ಡದಾಗಿದೆ. ಇದರಿಂದಲೇ ಈ ಜಲಪಾತಕ್ಕೆ barachukki ಎಂದು ಹೆಸರು ಬಂದಿದೆ. ಈ ಬರಚುಕ್ಕಿಯನ್ನು ಅರ್ಥೈಸುವುದಾದರೆ ಬರ ಎಂದರೆ ಬೃಹತ್ ಅಥವಾ ಹೆಚ್ಚು ಅಂತ ಹೇಳಬಹುದು. ಈ ಜಲಪಾತವು ವಿಶಾಲವಾಗಿ ಮತ್ತು ಹಾಲು ಚೆಲ್ಲಿದಂತಿರುವ ಕಾರಣದಿಂದ ಹಾಗೂ ಹೆಚ್ಚು ಹರಿವು ಅಥವಾ ಪ್ರಬಲ ನೀರಿನ ಹರಿವು ಇರುವ ಕಾರಣದಿಂದಲೂ ಇದಕ್ಕೆ barachukki ಎಂದು ಹೆಸರು ಬಂದಿದೆ ಅಂತ ಹೇಳಬಹುದಾಗಿದೆ. ಇಷ್ಟು barachukki ಬಗ್ಗೆ ಇರುವ ಸಂಕ್ಷಿಪ್ತ ವಿವರ. ಮಿತ್ರರೇ, ನಾವು ಯಾವುದೇ ಪ್ರೇಕ್ಷಣೀಯ ಸ್ಥಳ ಅಥವಾ ದೇವಾಲಯಗಳನ್ನು ಬರೀ ನೋಡುವುದು ಮಾತ್ರವಲ್ಲ, ಅದರ ಹಿಂದಿರುವ ಇತಿಹಾಸ, ವಿಶೇಷತೆ, ಮಹಿಮೆ ಹೀಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಅವಶ್ಯಕ. ಅಂತಹ ವಿಚಾರಧಾರೆಗಳನ್ನು ನಿಮ್ಮ ಮುಂದೆ ಇಡುವ ಸಣ್ಣ ಪ್ರಯತ್ನ ನಮ್ಮದು. ಮುಂದಿನ ದಿನಗಳಲ್ಲಿ ಬೇರೆ ಸ್ಥಳಗಳ ಬಗ್ಗೆ ವಿಚಾರವನ್ನು ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ.